ಮಂಜು, ಏನ್ ಮಾಡ್ತಿದ್ಯಾ?
ಓ ರೇಖಾ, ಏನ್ ಅಪರೂಪಕ್ಕೆ ಬಂದ್ರಿ?
ನಿನ್ನಿಂದ ಒಂದು ಹೆಲ್ಪ್ ಆಗ್ಬೇಕಿತ್ತು.
ಏನ್ ರೇಖಾ?
ಏನಿಲ್ಲ, ನಾನು ನಮ್ಮ ಮನೆಯವರು ಒಂದ್ 3 ದಿವಸ ಊರಿಗೆ ಹೋಗ್ತಾ ಇದೀವಿ. ನಮ್ಮ ಅತ್ತೆ ಮಾವನ್ಗೆ ಹೊರಗಡೆ ಹೋಟ್ಲ್ ಊಟ ಇಷ್ಟ ಆಗಲ್ಲ. ಒಂದ್ 3 ದಿವಸ ಅವ್ರಿಗೆ ಅಡ್ಗೆ ಮಾಡ್ಕೊಡ್ತೀಯಾ ಪ್ಲೀಸ್?
ಅಯ್ಯೋ ಅಷ್ಟೇನಾ, ನೀವು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ, ನಾನು ಮಾಡ್ಕೊಡ್ತೀನಿ.
ಸರಿ, thank you so much Manju, ಬರ್ತೀನಿ.
ಇರಿ ರೇಖಾ, ಕುಂಕುಮ ಕೊಡ್ತೀನಿ.
ಇಂಟರ್ನ್ಯಾಷನಲ್ ಒಲಿಂಪಿಯಾಡ್ಗೆ ಸೆಲೆಕ್ಟ್ ಆದ್ನಂತೆ.
ಹೌದು ರೇಖಾ, ಕಾಂಪಿಟೇಷನ್ ಕಳ್ಸೋದಕ್ಕೆ ದುಡ್ಡು ಅಡ್ಜಸ್ಟ್ ಆಗಲಿಲ್ಲ, ಅದಕ್ಕೆ ಕಳ್ಸೋಕ್ಕಾಗಲಿಲ್ಲ.
ಹೌದಾ? ನನ್ನನ್ನು ಕೇಳಬಾರ್ದಿತ್ತ? ಸಂಬಂಧಿಕರ ಮೇಲೆ ಅಷ್ಟು ಮಾಡದೇ ಇರೋದಕ್ಕಾಗತ್ತಾ? ಇನ್ನೊಂದ್ಸಲ ಹಿಂಗೇನಾದ್ರೂ ಇದ್ರೆ ಸಂಕೋಚ ಇಲ್ದಂಗೆ ನನ್ನನ್ನು ಕೇಳು, ನಾನು ಹೆಲ್ಪ್ ಮಾಡ್ತೀನಿ.
Thank you so much Rekha, ಖಂಡಿತ ಕೇಳ್ತೀನಿ.
ಬರ್ತೀನಿ.
ಹೋಗ್ಬಿಟ್ಟು ಬನ್ನಿ.
ಮಾ, ಇವತ್ತು ನನ್ನ ಫೀಸ್ ಪೇ ಮಾಡಿಲ್ಲ ಅಂತ ನನ್ನ ಕ್ಲಾಸಿಂದ ಆಚೆ ಹಾಕಿದ್ದಾರೆ.
ಒಂದೆರಡು ದಿನ ಕಾಲೇಜಲ್ಲಿ ರಿಕ್ವೆಸ್ಟ್ ಮಾಡ್ಕೋ ಐಶು, ಕಟ್ಬಿಡ್ತೀನಿ.
ಇವತ್ತು ನನ್ನ ಫುಲ್ ಕ್ಲಾಸ್ ವೇಸ್ಟ್ ಆಯ್ತು, ಅಟೆಂಡೆನ್ಸ್ ಕೂಡ ಕೊಡಲ್ಲ. ಏನಾದ್ರೂ ಮಾಡ್ಕೊ, ನಾಳೆ ನನ್ನ ಫೀಸ್ ಕಟ್ಟಷ್ಟೇ.
ಸರಿ ಆಯಿತು, 2 ದಿವಸದಲ್ಲಿ ಕಟ್ತೀನಿ. ಯಾರನ್ನು ದುಡ್ಡು ಕೇಳಲಿ ಈಗ? ಹಾಂ ರೇಖಾ, ಏನಾದರೂ ಪ್ರಾಬ್ಲಮ್ ಇದ್ದರೆ ನನ್ನನ್ನು ಕೇಳಿ ಅಂದಿದ್ರಲ್ಲ, ರೇಖಾನೇ ಕೇಳ್ತೀನಿ.
ಹೇಳು ಮಂಜು.
ಹಲೋ ರೇಖಾ, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು.
ದುಡ್ಡೊಂದು ಬಿಟ್ಟು ಬೇರೆ ಏನ್ ಬೇಕಾದ್ರೂ ಕೇಳು.
ಸರಿ ರೇಖಾ, ಒಂದು 5 ನಿಮಿಷ ಮತ್ತೆ ಮಾಡ್ತೀನಿ.
ಸರಿ ಆಯ್ತು.
ಕಷ್ಟ ಅಂತ ಬಂದಾಗ ಯಾರಿಗೆ ಯಾರೂ ಆಗಲ್ಲ. ಅವ್ರ ಕೆಲಸ ಆಗಬೇಕಾದಾಗ ಬೆಣ್ಣೆಲಿ ಕೂದಲು ತೆಗೆದಾಗ ಮಾತಾಡಿ ನಮ್ಮನ್ನು ಉಪಯೋಗಿಸ್ಕೋತಾರಷ್ಟೇ.